ಹಾಯ್ ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. Welcome back to Ramya Manjunath YouTube channel. ನೀವು ನೋಡ್ತಾ ಇದ್ದೀರಾ, ಇದು ಸಂಡೇ ವ್ಲಾಗ್. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎದ್ದಾಗಿಂದನೇ ಸ್ಟಾರ್ಟ್ ಮಾಡಿಬಿಟ್ಟೆ. ನಮ್ಮ ರಿಷಿ ಮಲಗಿದ್ದ, ನಿಧಿ ಯಾವಾಗಲೂ ನಿದ್ದೆನೇ ಮಾಡಲ್ಲ, ಎದ್ದು ಯಾವಾಗಲೂ ಫೋನ್ ನೋಡ್ತಾ ಇರ್ತಾಳೆ. ಬೇಡ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ನಾನು ಹಾಗೆ ಮುಖ ತೊಳ್ಕೊಂಬಂದು ತಿಂಡಿಗೆ ಏನು ಮಾಡೋಣ ಅಂತ ನೋಡಿದೆ. ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ರು. ಸಂಡೇ ಆಗಿರೋದ್ರಿಂದ ಯಾರಿಗೂ ಕೆಲಸ ಇಲ್ಲ, ಸೊ ಫ್ರೀ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಅವತ್ತಿನ ತಿಂಡಿಗೆ ದೋಸೆ, ಬಟ್ ನಾವು ಪಲ್ಯ ಮಾತ್ರ ನಮಗಿಷ್ಟ ಇಲ್ದಿರೋ ಅಂಥದ್ದು ರೆಡಿ ಮಾಡ್ತಾಯಿದ್ದೀವಿ. ಏನಪ್ಪ ಅದು ಅಂತಂದರೆ ಕೋಸು ಪಲ್ಯ. ನನಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಬಟ್ ಆದರೆ ಏನಂದರೆ ನಮ್ಮ ಅಮ್ಮ ಹೇಳಿದ್ದೇ ಮಾಡಬೇಕು, ಇಲ್ಲ ಅಂತ ಅಂದರೆ ನಮ್ಮ ಅಮ್ಮಂಗೆ ಕೋಪ ಬಂದು ಅವತ್ತೆಲ್ಲ ಬರೀ ಸಿಡಿ ಸಿಡಿ ಅಂತ ಅಂತಿರುತ್ತೆ. ಸೊ ಅದಕ್ಕೆ ನಾವು ತಿಂದೇ ಹೋದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಮ್ಮ ಅಮ್ಮನಾದರೆ ತಿನ್ನಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಏನು ಕೆಲಸ ಇರಲಿಲ್ಲ, ಅಮ್ಮನೇ ಎಲ್ಲ ಕೆಲಸ ಮಾಡ್ಕೊತಾಯಿದ್ರು. ಸೊ ನನ್ನನ್ನು ಪಲ್ಯ ಮಾಡಿಟ್ಬಿಟ್ಟು ಎಲ್ಲಾದರೂ ಹೋಗು ಅಂತ ಅಂದರು. ಸೊ ಆಯ್ತು ಅಂದ್ಬಿಟ್ಟು ಪಲ್ಯಕ್ಕೆ ಈರುಳ್ಳಿ ಕಾಯೆಲ್ಲ ಹೆಚ್ಚಿಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಇದು ನೋಡಿ ಕಡಲೆಕಾಳು, ನಮ್ಮ ಅಮ್ಮಂಗೆ ಮಾಡೋಕ್ಕೆ ಕೆಲಸ ಇಲ್ಲ. ಕಡಲೆ ಸೊಪ್ಪು ತಿನ್ನೋಕ್ಕೆ ತರ್ತೀವಲ್ಲ, ಅವು ತಿಂದೆ ಹಂಗೆ ಹಿಂಗೆ ವೇಸ್ಟ್ ಮಾಡಿರ್ತಾರೆ. ಮತ್ತು ನಮ್ಮ ಅಜ್ಜಿ ಮನೆಯಿಂದ ಸ್ವಲ್ಪ ಕೊಟ್ಟು ಕಳಿಸಿದ್ರು ಕಡಲೆ ಸೊಪ್ಪನ್ನ. ತಿಂದೇ ಇರೋ ಕಾರಣ ಎಲ್ಲನೂ ಬಿಡಿಸಿ ಕಡಲೆಕಾಳು ಮಾಡಿಟ್ಟು ಒಣಗಿಸ್ಬಿಟ್ಟು ಇಟ್ಟೈತೆ. ಇದನ್ನು ಸಾಂಬಾರಿಗೆ ಯೂಸ್ ಮಾಡುತ್ತೆ ನೆನೆಸಿಟ್ಕೊಂಡು. ಏನೂ ಮಾಡೋಂಗಿಲ್ಲ, ನಮ್ಮ ಅಮ್ಮನ ತಲೆ ಅದು. ನೆಕ್ಸ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿ ನೀರಿಗೆ ಜೀರಿಗೆ ಪೌಡ್ರ್ ಮಾಡ್ಕೊಂಡು ಕುಡಿತೀನಿ. ಜೀರಿಗೆ ಇಲ್ಲ ಅಂತಂದರೆ ಚಕ್ಕೆ ಪೌಡ್ರ್ ಮಾಡಿ ಹಾಕೊಂಡು ಕುಡಿತೀನಿ. ಬಟ್ ಅವತ್ತು ಬಿಸಿನೀರು ಕುಡಿಯೋಕ್ಕಾಗಿಲ್ಲ, ಸೊ ಹಾಗೆ ಚಕ್ಕೆ ತಿಂತೀನಿ. ಬಟ್ ಹೀಟು ಆದರೆ ನಮ್ಮಮ್ಮ ಬೈತಾರೆ, ಕೇಳಲ್ಲ, ತಿಂತೀನಿ. ಒಂದು ದಿನವೂ ಚಕ್ಕೆ ತಿಂದೇ ಇರೋಕ್ಕೆ ಆಗಲ್ಲ ನನಗೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಬಿಸಿನೀರಿಗೆ ಪೌಡ್ರಾದರೂ ಹಾಕೊಂಡು ಕುಡಿತೀನಿ, ಇಲ್ಲಾಂದರೆ ಹಂಗೆ ಆದರೂ ತಿಂತೀನಿ. ವಿಷಲ್ಗೆ ಇಟ್ಟಿದ್ದೆ ಕಡಲೆಕಾಳು ಕೋಸು ಹಾಕ್ಬಿಟ್ಟು ವಿಷಲ್ ಹೊಡಿಯೋಕ್ಕೆ. ಪೂರ್ತಿ ವಿಷಲ್ ಹೊಡ್ಸಿದ್ರೆ ಕಲಸೋಗುತ್ತೆ ಅಂತ ಅಂದ್ಬಿಟ್ಟು ಹಾಗೇ ಸ್ವಲ್ಪ ಒಂದು ವಿಷಲ್ ಬರೋ ಥರ ಆಗಿದೆ ಅನ್ನೋವಾಗಲೇ ವಿಷಲ್ನ ಆರಿಸಿ ತೆಗೆದಿಟ್ಕೊಂಡು ಫಿಲ್ಟ್ರ್ ಮಾಡ್ಕೋಬೇಕು ಅದನ್ನು. ನಮ್ಮ ಮಾಮ ಒಂದು ಸರಿ ಏನು ಮಾಡಿತ್ತಂದರೆ, ನಾನ್ ವೆಜ್ ಸಾಂಬಾರು ಮಾಡೋಕ್ಕಂತ ಇಟ್ಟಿದ್ವಿ. ಆವಾಗ ಕ್ಯೂರಿಯಾಸಿಟಿ ತಿನ್ನಬೇಕು ಅಂತ ತಡ್ಕೊಳಕ್ಕಾಗದೆ ಹೋಗ್ಬಿಟ್ಟು ವಿಷಲೆಲ್ಲ ಎತ್ತಿ ಕುಕ್ಕರ್ ಮುಚ್ಚಳ ತೆಗೆದ ತಕ್ಷಣ ಎಲ್ಲ ಡಬ ಡಬ ಅಂತ ಕೆಳಗಡೆ ಚೆಲ್ಲೋಗಿತ್ತು. ನನಗೆ ಈ ಈ ಮಾಡಬೇಕಾದ್ರೆ ಹಾಗೆ ಅದೇ ಅನ್ನಿಸ್ತು, ಎಲ್ಲಪ್ಪ ನಾನು ವಿಷಲ್ ಬೇರೆ ಎತ್ತುತ್ತಿದ್ದೀನಿ, ನಮ್ಮ ಮಾವ ಮಾಡಿತ್ತಲ್ಲ ಹಂಗಾಗ್ಬಿಟ್ರೆ ಏನು ಮಾಡೋದು ಅಂತ. ಸದ್ಯಕ್ಕೆ ಹಂಗೇನೂ ಆಗಿಲ್ಲ. ನನಗಂದರೆ ಕುಕ್ಕರ್ ಅಂದರೆ ತುಂಬ ಭಯ, ಏನೂ ಮಾಡೋಂಗಿಲ್ಲ, ಅಡುಗೆ ಕುಕ್ಕರಲ್ಲೇ ಮಾಡಬೇಕು, ಪಾತ್ರೆಯಲ್ಲಿ ಮಾಡೋಕ್ಕೆ ಬರೋಲ್ಲ ನನಗೆ. ನೆಕ್ಸ್ಟು ಬಾಣಲಿ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಎಲ್ಲನ ಹಾಕಿ ಹಾಗೆ ಕಾದಿರೋ ಎಣ್ಣೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಫ್ರೈ ಮಾಡೋಕ್ಕೆ ಹೋದೆ. ಕರ್ಬೇವಿನ ಸೊಪ್ಪು ಸೀದೇ ಹೋಯ್ತು. ಮೊದಲೇ ನನಗೆ ಅಡುಗೆ ಮನೆಗೆ ಬಂದರೆ ವಾರ್ನಿಂಗ್ಗಳು, ಅದರಲ್ಲೂ ಎಡವಟ್ಟು. ಸರಿ ಅಂತ ಅಂದ್ಬಿಟ್ಟು ಫಿಲ್ಟ್ರ್ ಮಾಡಿ ನೀರೆಲ್ಲ ಸೋರಿಸಿಟ್ಕೊಂಡಿರೋಂಥ ಕೋಸನ್ನ ತೆಗೆದು ಆ್ಯಡ್ ಮಾಡ್ತಾ ಇದ್ದೀನಿ. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಪುಣ್ಯ ಉಪ್ಪಂತೂ ಆಗಿಲ್ಲ. ಉಪ್ಪಾಗಿದ್ದಿದ್ದರೆ ನಮ್ಮ ಅಮ್ಮ ಅವತ್ತು ನಾನು ಬಿಡ್ತಾನೂ ಇರಲಿಲ್ಲ. ಯಾಕೆ ಬತ್ತೀಯ ಅಡುಗೆ ಮನೆ ಒಳಗೆ ಅಂತ ಬೈಯೋದೇನೋ. ನಾನು ಬೈಸ್ಕೊಳ್ಳೋಕ್ಕೂ ಲೆಕ್ಕ ಇಲ್ಲ, ನಮ್ಮ ಅಮ್ಮ ಬೈಯೋದಕ್ಕೂ ಲೆಕ್ಕ ಇಲ್ಲ. ನಾನಂತೂ ಬೈದರೂ ಸುಮ್ಮನೆ ತಲೆ ಕೆಡಿಸ್ಕೊಳ್ಳಲ್ಲ. ಸಮ್ಟೈಮ್ಸ್ ಬೇಜಾರಾಗುತ್ತೆ, ಆಮೇಲೆ ಇದ್ದಿದ್ದೆ ಅಂತ ಸುಮ್ಮನಾಗ್ತೀನಿ. ನೆಕ್ಸ್ಟ್ ಅದಕ್ಕೆ ಕಾಯಿ ತುರಿನ ಹಾಕಿ ನೀಟಾಗಿ ಒಂದು ಹತ್ತು ನಿಮಿಷ ಕಡಿಮೆ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ ವೀಡಿಯೋ ಮಾಡ್ಕೊಡೋಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಯಾರಾದರೂ ಇರಬೇಕು, ಯಾರೂ ಇರೋದಿಲ್ಲ, ನಾನು ಒಬ್ಬಳೇ ಪಾಡಾಕಬೇಕು. ಅದೇ ಗ್ಯಾಪಲ್ಲಿ ನಮ್ಮ ರಿಷಿ ಎದ್ದೇ ಬಿಟ್ಟ. ನಮ್ಮ ರಿಷಿ ಮಲ್ಕೊಳ್ಳೋದು ನೋಡಿದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ, ಎದ್ದೊಳೋದು ನೋಡಿದ್ರೆ ಎಂಟು ಗಂಟೆ ಏಳು ಗಂಟೆಗೆ ಎದ್ದೊಳ್ತಾನೆ. ಎದ್ದ ತಕ್ಷಣ ಚಾಕ್ಲೇಟ್ ಕೇಳ್ತಾನೆ. ಎರಡು ಮಕ್ಕಳು ಮನೇಲಿದ್ದರೆ ಜಗಳ ಹತ್ತೋಗುತ್ತೆ ಅವನಿಗೂ ಇವಳಿಗೂ. ಏನು ಮಾಡೋಂಗಿಲ್ಲ, ಮಕ್ಕಳಲ್ವಾ ಅಂತ ಸುಮ್ಮನಾಗ್ತೀವಿ. ಅಂಗನವಾಡಿಗೆ ಹೋಗ್ತಾಳೆ ನಿಧಿ, ಒಂದೊಂದು ದಿನ ರಜಾ ಹಾಕೊಂಡ್ರೆ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಇಬ್ರಿಗೂ ದುಡ್ಡು ಬೇಕು, ನಿಧಿ ಕೈಲಿ ದುಡ್ಡಿದೆ, ರಿಷಿ ಹತ್ರ ದುಡ್ಡಿಲ್ಲ. ಈಗ ದುಡ್ಡು ಕೊಡು ಅಂತ ಹಠ ಮಾಡ್ತಿದ್ದಾನೆ. ನಾವು ರಿಷಿ ಅಂಗಡಿ ಬೇರೆ ನೋಡ್ಕೊಂಡಿದ್ದಾನೆ ಇವಾಗ, ಆರಾಮಾಗಿ ದುಡ್ಡು ಕೊಟ್ಟರೆ ಹೋಗ್ತಾನೆ ಬರ್ತಾನೆ, ಏನು ತೊಂದರೆ ಏನಿಲ್ಲ. ಏನಂತ ಅಂದರೆ ಮೇನ್ ರೋಡ್ ಆಗಿರೋದ್ರಿಂದ ವೆಹಿಕಲ್ಸ್ಗಳು ಓಡಾಡ್ತಿರ್ತವೆ, ಅದೊಂದು ಭಯ ಆಗುತ್ತೆ ಅಷ್ಟೇ. ನೆಕ್ಸ್ಟ್ ಅವ್ರನ್ನ ಅಮ್ಮನ ಜೊತೆ ಆಟಾಡೋಕೆ ಬಿಟ್ಬಿಟ್ಟು ನಾನು ಅಷ್ಟರೊಳಗೆ ಸ್ನಾನ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ವಾರದಲ್ಲಿ ಏಳು ದಿನವೂ ಮನೆ ಒರೆಸೋದೇ ಕೆಲಸ ಆಗ್ಬಿಡುತ್ತೆ. ನೀರು ಬಂದು ನಿಂತ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ. ನೆಕ್ಸ್ಟ್ ಸ್ನಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಔಟ್ಫಿಟ್ನ ತೆ ಎತ್ತಿಟ್ಕೊಂಡೆ. ಈ ಔಟ್ಫಿಟ್ ಔಟ್ಫಿಟ್ನ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ಇನ್ನೂ ರೆಡಿ ಆಗೋಕ್ಕೆ ನನಗೆ ಟೈಮಿಲ್ಲ. ಗಡಿಬಿಡಿನಲ್ಲಿ ರೆಡಿಯಾಗಿ ಅಂತೂ ಇಂತೂ ಗಾಡಿ ತಗೊಂಡು ಹೊರಟೆ. ಕಿವಿಗೆ ಓಲೆನೂ ಕೂಡ ಹಾಕೋಕ್ಕೆ ಟೈಮೇ ಸಿಗಲಿಲ್ಲ. ನೋಡೋಣ ಲ್ಯಾಬಲ್ಲಿ ರೆಡಿ ಆಗೋಣ ಅಂತ ಹೋದೆ. ಪೇಷಂಟ್ ಏನೂ ಇರಲಿಲ್ಲ, ನನಗೆ ಕೆಲಸ ಏನೂ ಇರಲಿಲ್ಲ. ಸೊ ರೆಡಿ ಆಗೋಣ ಅಂತ ಮೇಕಪ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನಾನೇನು ತುಂಬ ಮೇಕಪ್ ಮಾಡಲ್ಲ, ಸ್ವಲ್ಪ ಲೈಟಾಗಿ ಹಾಗೆ ಟಚಪ್ ತಗೊತೀನಿ ಅಷ್ಟೇ. ಯಾಕೆಂದರೆ ನಾವೇನೆಲ್ಲೂ ಹೋಗಲ್ವಲ್ಲ ಅಷ್ಟೊಂದು ಮೇಕಪ್ ಹಾಕ್ಕೊಂಡು. ಸೊ ಹಾಗಾಗಿ ನಿವ್ಯಾ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ, ನ್ಯೂಟ್ರೋಜೆನ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ, S P F fifty plus. But ತಂದಿರಲಿಲ್ಲ, ಮರ್ತು ಬಿಟ್ಟು ಬಂದಿದ್ದೆ. ಸೊ ಅದಕ್ಕೆ ಡೈರೆಕ್ಟ್ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಮ್ಯಾಕ್ಸಿಮಮ್ ಒಂದು ಟೆನ್ ಇಯರ್ಸಿಂದನೇ ಓಲೆ ಕ್ರೀಮ್ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಹುದು. ಟೆನ್ ಇಯರ್ಸ್ ಆಯಿತು ನಾನು ಓಲೆ ಕ್ರೀಮ್ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿ. ಬೇರೆ ಯಾವುದನ್ನು ಹಚ್ಚಲ್ಲ, ಯಾವ ನೈಟ್ ಕ್ರೀಮ್ಗಳನ್ನೂ ಹಚ್ಚಲ್ಲ, ಏನು ಹೋಗೋ ಪಾರ್ಲರ್ಗೂ ಕೂಡ ಹೋಗಲ್ಲ. ಪಾರ್ಲರ್ಗೆ ಅಂದರೆ ಐಬ್ರೋಸ್ ಮಾಡಿಸಿದ್ರೆ ಮಾತ್ರ ಹೋಗೋದು, ಇಲ್ಲ ಅಂತಂದರೆ ಬೇರೆ ಏನು ಕೆಲಸಗಳಿಗೂ ಹೋಗಲ್ಲ. ಏಕೆಂದರೆ ಅಯ್ಯೋ ಮನೆ ಸುಮ್ಮನೆ ಯಾಕೆ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿ ಪಾರ್ಲರ್ಗೆಲ್ಲ ಹೋಗೋದು ಅಂತ ಅಂದ್ಬಿಟ್ಟು ಟೈಮ್ ಸಿಕ್ಕಿದಾಗ ನಾನೇ ಹೋಮ್ ರೆಮಿಡೀಸ್ ಎಲ್ಲ ಯೂಸ್ ಮಾಡ್ಕೊತಾ ಇರ್ತೀನಿ. ಬಟ್ ಫೇಸಿಗೆ ಓಲೆ ಕ್ರೀಮ್ ಬಿಟ್ಟು ಹತ್ತು ವರ್ಷದಿಂದ ಬೇರೆ ಏನೂ ಹಾಕಲ್ಲ. ಈ ಎಂಥ ಮೊಬೈಲ್ ನೋಡ್ಕೊಂಡು ಮೇಕಪ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ನನಗೆ. ನೋಡಿ ಕಂಫರ್ಟಬಲಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಆದರೂ ವೀಡಿಯೋಗೋಸ್ಕರ ಒಂದು ಕ್ಲಿಪ್ ಮಾಡಿಕೊಂಡೆ. ನೆಕ್ಸ್ಟು ಮಿರರ್ ಮುಂದೆ ಹೋಗಿ ಮೇಕಪ್ ಮಾಡಿಕೊಂಡೆ. ಸಿಂಪಲ್ಲಾಗಿ ಹಿಮಾಲಯ ಕಾಜಲ್ ಅಪ್ಲೈ ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದರೆ ನನಗೆ ಮಂಜು ಇಲ್ಲದೆ ಹೋಗೋದು ಸ್ವಲ್ಪ ಹಿಂಸೆ. ಯಾಕೆಂದರೆ ಮಂಜು ಅಂದರೆ ಗಾಡೀಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಬರ್ತಾರೆ. ಬಟ್ ನಾನು ಎಲ್ಲಾದರೂ ಹೋದಾಗ ಆಟೋ, ಬಸ್ಸು ಇದರಲ್ಲೆಲ್ಲ ಹೋಗ್ಬೇಕಂದ್ರೆ ಸ್ವಲ್ಪ ಹಿಂಸೆನೇ ಆಗುತ್ತೆ, ಅದಕ್ಕೆ ಅಷ್ಟು ಇಷ್ಟಪಡಲ್ಲ. ಐಲೈನರ್ ಬಂದು ನಾನು ಝೋವಿ ಯೂಸ್ ಮಾಡ್ತೀನಿ. ಯಾಕೆ ಅಂತಂದರೆ ಅದು ವಾಟರ್ ಪ್ರೂಫ್ ಇದೆ, ತುಂಬ ಚೆನ್ನಾಗಿದೆ. ಫಸ್ಟೆಲ್ಲ ನನಗೆ ಹಚ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ. ಇದನ್ನು ಹಚ್ಕೊಳ್ಳೋಕೆ ಹಚ್ಕೊಳ್ಳೋಕ್ಕೆ ನಮ್ಮ ಸೀನಿಯರ್ ಹತ್ರ ಎಲ್ಲ ಅಕ್ಕ ಅಕ್ಕ ಹಚ್ಕೊಡಿ ಅಂತ ಹೇಳ್ಬಿಟ್ಟು ನಿಂತ್ಕೊತಿದ್ದೆ. ಬಟ್ ಇವಾಗ ಚೆನ್ನಾಗಿ ಅಪ್ಲೈ ಮಾಡ್ಕೊತೀನಿ. ನಾನು ಲಿಪ್ಸ್ಟಿಕ್ ಬಂದು ಇವಾಗ ಮೊನ್ನೆ ಅಷ್ಟೇ ತೊಗೊಂಡಿದ್ದು. ಎಂಥ ಫೇಸಸ್ ಕೆನಡಾ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅದು ಇಲ್ಲಿ ಸಿಗಲೇ ಇಲ್ಲ. ಸೊ ಅದಕ್ಕೆ ಬೇರೆ ಕಂಪ್ನಿ ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಬಟ್ ಇದೂ ಚೆನ್ನಾಗಿದೆ ತುಂಬ. ಏನಂತ ಅಂದರೆ ನೀವೇ ನೋಡಿದ್ರಲ್ಲ ಲಾಸ್ಟ್ ಟೈಮ್ ಬರ್ತಡೇಗೆ ಹೋದಾಗ ರಿಷಿ ನನ್ನ ಲಿಪ್ಸ್ಟಿಕ್ ತಗೊಂಡು ನೆಲಕ್ಕೆಲ್ಲ ಬರೆದಿದ್ದು. ನನಗೆ ಪ್ರಾಡಕ್ಟ್ಸ್ ಏನೇ ತಗೊಂಡ್ರೂ ಅಷ್ಟೇ ಸೇಫಾಗಿ ಇಟ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆ ಅಂದರೆ ನಮ್ಮ ರಿಷಿ ತುಂಬ ಹಠ ಮಾಡ್ತಾನೆ. ಏನಾದರೂ ಹಚ್ಕೋಬೇಕಾದ್ರೆ ನೋಡ್ದ ರೆಡಿ ಆಗಬೇಕಾದ್ರೆ ಅಂದರೆ ಅದು ಬೇಕೇ ಬೇಕು ಅವನಿಗೆ. ಅವ್ನು ಮುರಿದಾಕ್ತಾನೋ ಎಸಿತಾನೋ ಅದು ಸೆಕೆಂಡರಿ, ಒಟ್ನಲ್ಲಿ ಅವನಿಗೆ ಕೊಟ್ಬಿಡ್ಬೇಕು. ಸೊ ಹಾಗಾಗಿ ನಾನು ಏನು ಬ್ಯೂಟಿ ಪ್ರಾಡಕ್ಟ್ಸೇ ಪರ್ಚೇಸ್ ಮಾಡಿಲ್ಲ, ಬೇಜಾರಾಗೋಗುತ್ತೆ. ಮತ್ತು ನಿಧಿನೂ ಅಷ್ಟೇ, ನಿಧಿ ಇತ್ತೀಚೆಗೆ ಹಾಳು ಮಾಡೋದು ಸ್ವಲ್ಪ ಕಡಿಮೆ ಮಾಡಿದ್ದಾಳೆ. ಬಟ್ ರಿಷಿ ಅಂತೂ ಫುಲ್ ಹಾಳು ಮಾಡ್ತಾನೆ ಏನಾರು ಸಿಕ್ಕಿದ್ರೆ ಕೈಗೆ. ಮನೆಯಲ್ಲಿ ನೋಡಿದ್ರಲ್ಲ, ರೆಡಿ ಆಗೋಕ್ಕೆ ಟೈಮೇ ಸಿಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ಲ್ಯಾಬಿಗೆ ಬಂದು ರೆಡಿ ಆಗೋ ಥರ ಆಯಿತು ನನ್ನ ಪರಿಸ್ಥಿತಿ. ಮುಂಚೆನೂ ಇದೇ ಥರ ಬಿಫೋರ್ ಮ್ಯಾರೇಜು ಎಲ್ಲಾದರೂ ಫಂಕ್ಷನ್ ಹೋಗ್ಬೇಕಂತ ಅಂದರೆ ಡ್ಯೂಟಿಗೆ ಬಂದು ಡ್ಯೂಟಿಯಿಂದನೇ ಹೋಗ್ತಿದ್ವಿ. ಆಫ್ಟರ್ ಮ್ಯಾರೇಜು ಸೇಮ್ ಇದೇ ಥರ, ಏನೂ ಬದಲಾಗಿಲ್ಲ. ಏನಂದರೆ ಮದುವೆ ಒಂದು ಆಗಿದ್ದೀವಿ ಅಷ್ಟೇ. ನನಗೇನಪ್ಪ ಫಂಕ್ಷನ್ಗಳಿಗೆಲ್ಲಾದರೂ ಹೋಗ್ಬೇಕಂದ್ರೆ ಮನೆಯಿಂದ ಆರಾಮಾಗಿ ರೆಡಿಯಾಗಿ ಹೋಗ್ಬೇಕಂತ ಅನಿಸುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ನಮ್ಮ ನಮ್ಮ ಕಮಿಟ್ಮೆಂಟ್ಸ್ ಆ ಥರ ಇರುತ್ತೆ. ನೆಕ್ಸ್ಟು ನಾನು ಅದಕ್ಕೆ ಸಿಂಪಲಾಗಿರೋದೊಂದು ಸ್ಟಿಕ್ಕರ್ ಇಡ್ತಾ ಇದ್ದೀನಿ. ಈ ಸ್ಟಿಕ್ಕರಂತೂ ಸುಮಾರೊಂದು ಹತ್ತು ಹದಿನೈದು ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ಏನೇ ಫಂಕ್ಷನ್ ಆದರೂ ನಾನು ಇದೇ ಸ್ಟಿಕ್ಕರ್ ಇಡೋದು. ಮತ್ತು ನನಗೆ ಹೇರ್ ಸ್ಟೈಲ್ ಯಾವ ಥರ ಮಾಡಲಿ ಅಂತಲೇ ಗೊತ್ತಾಗಿಲ್ಲ. ಹೇರ್ ತುಂಬ ಹಾಳಾಗ್ಬಿಟ್ಟಿದೆ.
ಏನಂದರೆ ಡಾಕ್ಟರ್ ಹತ್ರ ಒಂದು ಸರಿ ಹೋಗಬೇಕು. ತುಂಬ ಡ್ರೈ ಅನಿಸುತ್ತೆ, ತುಂಬ ಕರ್ಲಿದೆ, ಮತ್ತು ಈ ಥರ ಒಂಥರ ಸ್ಕ್ವೀಝಿ ಹೇರ್ ಅಂತ ಅನಿಸುತ್ತೆ. ಈ ಚೆನ್ನಾಗೇ ಇಲ್ಲ, ನನಗಿಷ್ಟನೇ ಆಗಲ್ಲ. ಕಟ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಕಟ್ ಮಾಡಿಸಿಲ್ಲ ಅಂತಂದರೆ ಆ ಥರ ಆಗುತ್ತೆ. ಬಾಚಿದ್ರೆ ಈ ಥರ ಹರಡ್ಕೊಬಿಡುತ್ತೆ. ಬಟ್ ಎಲ್ಲ ಹೇಳೋದನ್ನು ನಮಗೆ ಬೈ ಬರ್ತ್ ಯಾವ ಥರ ಇರ್ತೀವೋ ನಾವು ನ್ಯಾಚುರಲ್ಲಾಗಿ ಆ ಥರನೇ ಇದ್ದರೆ ಚೆಂದ, ಏನು ಮಾಡಿಸ್ಬೇಡ ಅಂತ ಹೇಳ್ತಾರೆ. ನನಗೇನಪ್ಪ ಈ ಥರ ಹೇರ್ ಸ್ಟೈಲ್ ಇಷ್ಟನೇ ಆಗಲ್ಲ. ಕೆರಾಟಿನ್ ಟ್ರೀಟ್ಮೆಂಟ್ ಕೊ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಮೈಸೂರಿಗೆಲ್ಲಾದರೂ ಹೋದಾಗ ಮಾಡಿಸ್ಬೇಕು. ಫಾರ್ the first time ಅಲ್ವಾ, ಏನು ಭಯ ನನಗೆ. ಮೇಂಟೆನೆನ್ಸ್ ಮಾಡೋದೆಲ್ಲ ಸ್ವಲ್ಪ ಕಷ್ಟನೇ, ಮಕ್ಕಳೆಲ್ಲ ಇಟ್ಕೊಂಡು ಕೆಲಸಕ್ಕೆಲ್ಲ ಹೋಗ್ಕೊಂಡು ಯಾವ ಹೇರ್ ಸ್ಟೈಲ್ ಹಾಕಲಿ ಅಂತ ಒಂದು ಸಾವಿರ ಸರಿ ಟ್ರೈ ಮಾಡಿದೆ, ನನಗೆ ಯಾಕೋ ಇಷ್ಟನೇ ಆಗಲಿಲ್ಲ. ಫೈನಲಿ ಈ ಹೇರ್ ಸ್ಟೈಲ್ನ <laughs> ಹಾಕ್ಕೊಂಡೆ. ಈ ಕ್ಲಿ ಈ ಥರ ಕ್ಲಿಪ್ಸ್ ಹಾಕಿ ನೋಡಿ, ಈ ಥರ ಹರಡ್ಕೊಬಿಡುತ್ತೆ, ಅದೇ ಬೇಜಾರು ನನಗೆ. ನೆಕ್ಸ್ಟ್ ಅದು ಡ್ಯೂಟಿಲಿರೋದ್ರಿಂದ ಈ ಥರ ಎಲ್ಲ ರೆಡಿಯಾಗಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟನೇ. ಏನು ಮಾಡೋಂಗಿಲ್ಲ, ಫಂಕ್ಷನ್ ಹೋಗ್ಬಿಟ್ಟು ಬಂದ್ಬಿಟ್ಟು ರಿಮೂವ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಆದೆ. ನಾನಂತೂ ಈ ಬಾಡಿ ಲೋಷನ್ನೆಲ್ಲ ಲ್ಯಾಬಲ್ಲೇ ಇಟ್ಕೊಂಡಿರ್ತೀನಿ. ಯಾಕೆ ಅಂತ ಅಂದರೆ ಅವಾಗ ಪದೇ ಪದೇ ಹ್ಯಾಂಡ್ ವಾಶ್ ಮಾಡೋದ್ರಿಂದ ತುಂಬ ಸ್ಕಿನ್ ಡ್ರೈ ಅನಿಸುತ್ತೆ. ನಮ್ಮದಂತೂ ಆಲ್ರೆಡಿ ಡ್ರೈ ಸ್ಕಿನ್ನು, ಸೊ ಇನ್ನೂ ಡ್ರೈ ಅನಿಸುತ್ತೆ. ಅದಕ್ಕೆ ನಾನು ಮಾಯಿಶ್ಚರೈಸರ್, ಬಾಡಿ ಲೋಷನ್ ಎಲ್ಲನೂ ಎನಿ ಟೈಮ್ ಬ್ಯಾಗಲ್ಲೇ ಇಟ್ಕೊಂಡಿರ್ತೀನಿ. ನೆಕ್ಸ್ಟು ಇದು ವಾಚ್ ಯಾವ್ದು ಹಾಕೋಣ ಅಂತ ಯೋಚನೆ ಮಾಡಬೇಕಾದ್ರೆ ನಾನು ಇವಾಗಷ್ಟೇ ರೀಸೆಂಟಾಗಿ ಚೈತ್ರ ಒಂದು ವಾಚ್ ತರಿಸಿದ್ಲು, ಫಾಸ್ಟ್ ಟ್ರ್ಯಾಕು ಆನ್ಲೈನಲ್ಲಿ. ನನಗೆ ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಯೂಸ್ ಮಾಡ್ತೀವಿ ಇದನ್ನು. ಇನ್ನೊಂದು ವಾಚ್ ಪ ಇನ್ನೊಂದು ವೈಟ್ ಬೆಲ್ಟ್ ವಾಚ್ ಇದೆಯಲ್ಲ, ಅದು ಗ್ರೇ ಕಲರು, ಅದು ಮಂಜು ಕೊಡಿಸಿದ್ದು ನನಗೆ. ಅದು ಬಿಟ್ಟರೆ ಇದೇನೆ ಚೈತ್ರ ತರಿಸಿರೋದು ಕಾಸ್ಟ್ಲಿ ವಾಚ್ ಅಂತ ಹೇಳಿದ್ರೆ ಇವೆರಡೇ. ಇನ್ನೊಂದು ನನ್ನ ಫ್ರೆಂಡ್ ಪ್ರೆಸೆಂಟ್ ಮಾಡಿರೋದೊಂದಿದೆ. ನೆಕ್ಸ್ಟ್ ಅಲ್ಲಿಂದ ನಾನು ಅಮ್ಮ ಹೊರಟ್ವಿ. ಹೊರಟು ಅವ್ರ ಮನೆ ರೀಚ್ ಆದ್ವಿ. ಅವರು ಅವ್ರಿಗೆ ಫಂಕ್ಷನ್ ಮನೆಗಳಲ್ಲಿ ಏನಂದರೆ ಅವ್ರಿಗೆ ಅವ್ರದ್ದೇ ಬ್ಯುಸಿಯಾಗಿರುತ್ತೆ. ಚೆನ್ನಾಗಿತ್ತು ಮನೆ, ಏನು ತುಂಬ ನೋಡೋಕೆ ಹೋಗಲಿಲ್ಲ ನಾವು. ಫಂಕ್ಷನ್ ಹೋಗಿ ಹೋಗಿ ಪ್ರೆಸೆಂಟೇಷನ್ ಕೊಟ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಊಟಕ್ಕಂತ ಬಂದ್ವಿ. ಅವ್ರ ಮನೆಯಿಂದ ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಅವರು ಫ ಇದು ಫುಡ್ ಫೆಸಿಲಿಟೀಸ್ ಮಾಡಿಸಿದ್ದು ಗುರು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಸೆಕೆಂಡ್ ಫ್ಲೋರಲ್ಲಿ ಊಟ ನಡೀತಾ ಇದೆ ಹೋಗಿ ಅಂತ ಅಂದರು. ಸರಿ ಅಂತ ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಸ್ವಲ್ಪ ರಶ್ ಇತ್ತು, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಅಂದರು. ಸರಿ ಅಂತ ವೆಯ್ಟ್ ಮಾಡೋಣ ಅಂತ ಬಂದ್ವಿ. ನಾನು ಇದರೊಳಗಡೆ ಎಲ್ಲ ಬಂದೇ ಇರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಸರ್ರು ಮನೆ ಮಾಡಿಸಿದ್ದು, ಫುಲ್ ಸ್ವೀಟ್ ಮಾಡಿಸಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಎರಡು ಮೂರು ಥರ ಇನ್ನೂ ಕಾಳು ಪಲ್ಯಗಳೆಲ್ಲ ಮಾಡಿಸಿದ್ರು, ಇಷ್ಟ ಆಯಿತು. ಮತ್ತು ಇದೇನೆಂದರೆ ಬೆಲ್ಲದ್ದು ಅನಿಸುತ್ತೆ ಹೋಳ್ಗೆ, ತುಂಬ ಚೆನ್ನಾಗಿತ್ತು ಊಟ, ನನಗೆ ಇಷ್ಟ ಆಯಿತು. ಅಲ್ಲಿ ಮಠದ ಹತ್ರ ಒಂದು ಹಸು ನಿಂತಿತ್ತು, ಅದಕ್ಕೆ ಹಣ್ಣು ಕೊಟ್ಟು ಅಲ್ಲಿಂದ ಬಂದು ಲ್ಯಾಬಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡು, ನನ್ನ ಗಾಡಿ ಬೇರೆ ಇಲ್ಲ, ಗಾಡಿ ಕೀ ಕಳ್ದಾಕಿದ್ದಾನೆ ರಿಷಿ, ಆಟೋ ಇಟ್ಕೊಂಡು ಮನೆಗೆ ಹೊರಟೆ. ಮನೆಗೆ ಹೋಗಿ ನೋಡಿದ್ರೆ ಗಾಡಿ ಕೀ ಮಿಸ್ಸಿಂಗು. ಮಕ್ಕಳು ಕೀ ಮುಟ್ಬೇಡಿ ಅಂತ ಅಂದ್ರೂ ಕೇಳೋದೇ ಇಲ್ಲ, ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ, ಎಲ್ಲೆಲ್ಲ ಬೇಕಲ್ಲ ಹಾಕ್ಬಿಡ್ತಾನೆ. ಲಾಸ್ಟಿಗೆ.
ಕೇಳಿದ್ರೆ ಇಲ್ಲ ಕಳೆದೋಯ್ತು ಅಂತ ಹೇಳದ್ನಂತೆ ಚೈತ್ರಂಗೆ. ಅಮ್ಮ ರೆಡಿ ಮಾಡ್ತಾಯಿತ್ತು ರಿಷಿನ. ಇವನು ಯಾರ ಹತ್ರನೂ ರೆಡಿ ಮಾಡಿಸ್ಕೊಳ್ಳೋದಾಗಲಿ ಊಟ ಮಾಡಿಸ್ಕೊಳ್ಳೋದಾಗಲಿ ಮಾಡೋದ. ನಮ್ಮ ರಿಷಿ ತುಂಬ ತುಂಟಾಟ ಕಲ್ತಿದ್ದಾನೆ ಇತ್ತೀಚೆಗಂತೂ. ಯಾರ ಮಾತನ್ನು ಕೇಳೋದು ಇಲ್ಲ ಅವನು. ಎಷ್ಟೊತ್ತಿಗೆ ಅವನ್ನ ನರ್ಸರಿಗೆ ಹಾಕ್ತೀನೋ ಅಂತ ಅನಿಸ್ಬಿಟ್ಟಿದೆ. ಯಾಕೆ ಅಂತ ಅಂದರೆ ನಿಧಿಗೂ ಹೊಡಿತಾನೆ, ದೊಡ್ಡವ್ರಿಗೆಲ್ಲರಿಗೂ ಹೊಡಿತಾನೆ. ಬಟ್ ಏನಂದರೆ ತಿರುಗಿಸಿ ಹೊಡಿಯೋಕ್ಕಾಗಲ್ಲ, ಮಲ್ಕೊಬಿಟ್ಟಿದ್ದ. ಅವ್ನು ಮಲಗಿದಾಗ ಮಾತ್ರ ರೆಡಿ ಮಾಡಿಸ್ಕೊಳ್ಳೋದು, ಇಲ್ಲ ಅಂತಂದರೆ ಅವನು ಹೆಂಗಿದ್ದ ಹಂಗೆ ಇರ್ತಾನೆ. ನಾ ಆಮೇಲೆ ಮಲ್ಕೊಂಡಾಗ ಸ್ವಲ್ಪ ಹೊತ್ತು ಬೇಜಾರಾಗುತ್ತೆ ಆಟ ಆಡೋಕ್ಕೆ. ರಿಷಿ ರಿಷಿ ಎದ್ದಿದ್ದಾಗ ಕೋಪ ಬರುತ್ತೆ ಅವ್ನು ಮಾಡೋ ಚೇಷ್ಟೆಗಳಿಗೆ, ಮಲ್ಕೊಂಡಾಗ ಬೇಜಾರಾಗುತ್ತೆ, ಅಯ್ಯೋ ಮಗು ಮಲ್ಕತ್ತಲ್ಲ ಅಂತ. ನಾನು ಅವನ ಜೊತೆನೇ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ನಿದ್ದೆ ಮಾಡಿ ಆಮೇಲೆ ಎದ್ದೆ. ಅಷ್ಟೊತ್ತಿಗೆ ಚಿಕನ್ ತರಿಸಿದ್ರು ಸಂಡೇ ಅಂತ ಅಂದ್ಬಿಟ್ಟು. ಚೈತ್ರ ಚಿಕನ್ ಸಾಂಬಾರು ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ಲು. ನಾನು ಎದ್ದು ಚಿಕನ್ ಎಲ್ಲ ವಾಶ್ ಮಾಡಿ, ಅವತ್ತು ಅಡುಗೆ ನಮ್ಮದೇ ಆ್ಯಕ್ಚುಲಿ, ಅಡುಗೆ ಮಾಡಿ ಅಂತಲೇ ಅಂದರು ಅಮ್ಮ, ಅಡುಗೆ ಮಾಡಂತ ಅಂದರು. ಸರಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಖಾರಕ್ಕೆಲ್ಲ ರುಬ್ಕೊಂಡು ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ರಿಷಿನೂ ಎದ್ದ. ಎದ್ದು ಆಟ ಆಡ್ತಿದ್ದ ನನ್ನ ಜೊತೆ. ಬಿಸ್ಕೆಟ್ ಬೇಡ ಬೇಡ ಅಂತ ಅಂದ್ರೂ ಕೇಳ್ತಿಲ್ಲ. ನಮ್ಮ ರಿಷಿ ನನಗೆ ಭಯನೇ ಪಡಲ್ಲ, ಅಮ್ಮು ಅಂತ ಹೆಸರಿಡದೆ ಕರೀತಾನೆ. ಏನೂ ಮಾಡೋಂಗಿಲ್ಲ, ಮಕ್ಕಳು ಹಂಗೆ ಅಂತ ಸುಮ್ಮನಾಗಬೇಕಷ್ಟೇ. ಅದಾದಮೇಲೆ ಚಿಕನ್ ಫ್ರೈ ಮಾಡಿದೆ ಸ್ವಲ್ಪ. ನನಗೇನಂತ ಅಂದರೆ ಚಿಕನ್ ಸ್ಟಾರ್ಟಿಂಗಲ್ಲಿ ಒಗ್ಗರಣೆ ಮಾಡ್ತೀವಲ್ಲ, ಅದನ್ನು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇವನು ನಮ್ಮ ಆಂಟಿ ಮಗ ನಮ್ಗೆ ತೋರಿಸ್ಬೇಡಿ ತೋರಿಸ್ಬೇಡಿ ಅಂತಲೇ ಯಾವಾಗ್ಲೂ ಕೇಕ್ ಡಬ್ಬನೇ ಇಟ್ಕೊಂಡು ಕೇಕ್ ತಿಂತಿದ್ದಾನೆ. ಇವನು ಪ್ಯೂರ್ ವೆಜಿಟೇರಿಯನ್ನು, ನಾನ್ ವೆಜ್ ತಿನ್ನೋದೇ ಇಲ್ಲ. ಅದಾದಮೇಲೆ ಅಡುಗೆ ಎಲ್ಲ ಆಯಿತು. ಫಸ್ಟು ಊಟ ಮುಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ರಿಷಿಗೆ ಊಟ ಮಾಡಿಸಿ ನಾನು ಊಟ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಆಮೇಲೆ ರಿಷಿನ ಮಲಗ್ಸೋಕೆ ಹೋಗಿ ನಾನೇ ಮಲ್ಕೊಳ್ಳೋದು ಜಾಸ್ತಿ, ಅದಕ್ಕೇ. ಊಟ ಎಲ್ಲ ಮುಗಿಸಿ ನಾನು ಮೇಕಪ್ನ ರಿಮೂವ್ ಮಾಡ್ತೀನಿ. ನಾನು ಯಾವಾಗಲೂ ಕೊಬ್ಬರಿ ಎಣ್ಣೆಯಲ್ಲೇ ಮೇಕಪ್ ರಿಮೂವ್ ಮಾಡೋದು. ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Love you all, bye bye.